ಪ್ರೀತಿಯ ವೀಕ್ಷಕರೇ ನಮಸ್ತೆ, ನಾನು ಸ್ವಾಮಿ. ಇಂದು ಬೆಳ್ಳಂಬೆಳಗ್ಗೆ ಘಟಕ ಬೆಂಗಳೂರು ಎಂ ಟಿ ಸಿ ಘಟಕ ಹದಿನಾರರಲ್ಲಿ ಚಾ ಖಾಸಗಿ ಚಾಲಕರು ನಮಗೆ ಬರಬೇಕಾದ ಹಣವನ್ನು ಕೊಡಲಿಲ್ಲ ಅಂದರೆ ನಾವು ವಾಹನ ಎತ್ತಲ್ಲ ಅಂತ ಧರಣಿ ಕೂರಿದ್ರು. ಹದಿನಾರನೇ ಘಟಕದಿಂದ ಒಂದೇ ಒಂದು ಇ ವಿ ಬಸ್ಸು ಆಪ್ರೇಟ್ ಆಗಲಿಲ್ಲ. ಇದು ವಿಚಾರ ತಿಳಿದ ಜಂಟಿ ಸಮಿತಿಯ ನಾಯಕರಾದ ಮಂಜುಳಾ ಮೇಡಮ್ ಅವರು, ಜಗದೀಶ್ ಅಣ್ಣವರು, ರಜನಿಕಾಂತ್ ಅವರು ಈ ಸ್ಥಳಕ್ಕೆ ಬಂದರು. ಇಲ್ಲಿ ಅಷ್ಟೊತ್ತಿಗೆ ಪೊಲೀಸ್ನವರು ಜಮಾವಣೆಗೊಂಡಿದ್ರು. ಇಲ್ಲಿ ಪೊಲೀಸ್ನವರು ಯಾವುದೇ ಸಮಸ್ಯೆ ಬಗೆಹರಿಸೋಕೆ ಬಂದಿಲ್ಲ. ಅವ್ರೇನಿದ್ರು ಬರೋದು, ಯಾರು ಗಲಾಟೆ ಮಾಡ್ತಾರೆ, ಯಾರು ಧರಣಿ ಮಾಡ್ತಾರೆ, ಅವರು ಯಾರು ನೇತೃತ್ವ ವಹಿಸ್ತಾರೆ, ಅದನ್ನು ವಿಭಾಗ ಮಾಡೋಕ್ಕೆ ಮಾತ್ರ ಬರೋದು. ಇಲ್ಲಿ ಹೀಗೆ ಬಂದಂಥ ನಾಯಕರು ಇವರಿಗೆ ಬರಬೇಕಾದ ಸವಲತ್ತು ಕೊಡಲಿ, ಬರಬೇಕಾದ ಹಣ ಕೊಡಲಿ ಅಂತ ಹೇಳಿ ಕಾರ್ಮಿಕರ ಪರವಾಗಿ ಮಾತಾಡ್ತಾಯಿದ್ರು. ಈಗ ನಡೆದಂಥ ಇದರಲ್ಲಿ ಅಷ್ಟೊತ್ತಿಗೆ ಅಲ್ಲಿಗೆ ಬಂದಂಥ ಪೊಲೀಸ್ ಅಧಿಕಾರಿಯವರು ಅವ್ರಿಗೂ ಇವ್ರಿಗೂ ಸ್ವಲ್ಪ ಮಾತಿನ ಚಕಮಕಿ ನಡೀತು. ಕಾರ್ಮಿಕರ ಪರವಾಗಿ ಬಂದಿದ್ದಂಥ ನಾಯಕರನ್ನ ಏಕಾಏಕಿ ಗುಂಡಾ ವರ್ತನೆಯಿಂದ ಅವ್ರನ್ನ ಎತ್ತಾಕೊಂಡು ಹೋದರು. ನೋಡಿ ಹೇಗಿದೆ, ನ್ಯಾಯ ಕೇಳಕ್ಕೆ ಬಂದರೆ ನ್ಯಾಯ ಎಲ್ಲಿ ಸಿಗುತ್ತೆ? ನ್ಯಾಯ ಕೊಡಿಸ್ಬೇಕಾದವ್ರೆ ಹೀಗೆ ಅನ್ಯಾಯ ಮಾಡಕ್ಕೆ ಹೊರಟ್ರೆ ಕಾನೂನು ಎಲ್ಲಿದೆ ಸ್ವಾಮಿ? ಕಾನೂನು ಪಾಲನೆ ಮಾಡುವ, ರಕ್ಷಣೆ ಮಾಡಬೇಕಾದವರು ಆದರೆ ಕಾನೂನನ್ನು ಬಿಟ್ಟು ಗುಂಡಾವರ್ತನೆ ಮಾಡಿದ್ದಾರೆ. ನ್ಯಾಯ ಕೇಳಕ್ಕೆ ಬಂದ ನಾಯಕರನ್ನ ಅರೆಸ್ಟ್ ಮಾಡಿದ್ದಾರೆ. ಇದು ಯಾವ ನ್ಯಾಯ? ಇರಲಿ, ಆದರೆ ಕೊನೆಗೇನೋ ಒಂದಾಗಿ ತೀರ್ಮಾನ ಆಯಿತು. ಇನ್ನು ಒಂದು ವಾರದೊಳಗೆ ಕೊಡ್ತೀವಿ ಅಂತೇಳಿ ಒಂದು ಮಾತುಕತೆ ನಡೆದಿದೆ. ಆದರೂ ಸಹ ಇದು ಯಾವ ಗ್ಯಾರಂಟಿ ಅಂತೀರಾ? ಯಾವ ಗ್ಯಾರಂಟಿ ಮೇಲೆ ಕಾರ್ಮಿಕರು ಕೆಲಸ ಮಾಡಬೇಕು? ಇವರು ದಬ್ಬಾಳಿಕೆಗೆ ಬೆಲೆ ಇಲ್ವಾ? ನೋಡಿ, ನಾ ಬಂದಂಥ ನಾಯಕರನ್ನ ಹೇಗೆ ತುರುಕೊಂಡು ಹೋಗ್ತಿದ್ದಾರೆ.
ಸಾರಿ ಕೇಳ ಕೇಳಿ ಬಿಡ್ತೀನಿ. ಸಾರಿ ಕೇಳ ಕೇಳಿ.
ಪೊಲೀಸರು ಯಾರು ಇಂಟರ್ಫಿಯರ್ ಆಗ್ಬಾರ್ದು. ಹೆಚ್ಚು ಕಮ್ಮಿ ಆದ್ರೆ ಯಾರು ಬರ್ತಾರೆ?
ಅವ್ನಿಗೆ ಸಾರಿ ಕೇಳಿ ಕೇಳಿದ್ರೆ ಬಿಡ್ತೀನಿ. ಅವ್ನಿಗೆ ಹೋಗಿ ಸಾರಿ ಕೇಳಿ ಕೇಳಿ ಸಾರಿ ಕೇಳಿ ಕೇಳಿ ಬಿಡ್ತೀನಿ. ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಬಿಡ್ತೀನಿ. ಯಾಕಂದ್ರೆ ತುಂಬಾ ಕೆಟ್ಟದಾಗಿ ಮಾತಾಡ್ತಾನೆ ಪೊಲೀಸ್ಗೆ. ನಾವು ನಾಯಿಗಳೇನ್ರಿ? ನಿಮ್ಮದು ಎಷ್ಟು ಗೌರವವಾಗಿ ನಡ್ಕೊಂಡಿಲ್ವ ನಿಮ್ಮನ್ನ? ಸಾರಿ ಕೇಳಿ ಕೇಳಿ ನಾನು ಬಿಡ್ತೀನಿ ಈಗ.
ನೋಡಿ, ನೋಡಿದ್ರಲ್ಲ ನಿಮ್ಮ ಕಣ್ಣಾರೆ ಏನು ಅನ್ಯಾಯ ನಡೀತಿದೆ ಅಂದರೆ, ಕಾನೂನನ್ನು ತನ್ನ ಕೈ ಇಕ್ಕೊಂಡು ಯಾರ ಮೇಲೆ ಅಂದ್ರೆ ಅವ್ರ ಮೇಲೇ ಪೊಲೀಸರು ಗುಂಡಾಗಿರಿ ಮಾಡ್ತಾ ಇದ್ದಾರೆ. ಇದು ಯಾವ ನ್ಯಾಯ? ಕಾನೂನು ಎಲ್ಲಿದೆ? ಕಾನೂನನ್ನ ಪಾಲನೆ ಮಾಡಬೇಕಾದವರು ಗುಂಡಾಗಿರಿ ಮಾಡಿ ಹೀಗೆ ನ್ಯಾಯ ಕೇಳಕ್ಕೆ ಬಂದವ್ರನ್ನ ನ್ಯಾಯ ಕೊಡಿಸ್ಬೇಕೇ ಹೊರತು ಅಮಾಯಕರಿಗೆ ಅನ್ಯಾಯ ಆಗಿದೆ ಅನ್ನೋದು ಬಿಟ್ಟು, ಕಾ ಸಂಸ್ಥೆಯ ಪರವಾಗಿ ಅಂದ ಬಿಟ್ಟು ಇವರು ದಬ್ಬಾಳಿಕೆ ಮಾಡ್ತಿದ್ದಾರೆ. ಕಾರ್ಮಿಕರ ನಾಯಕರನ್ನ ಏಕಾಏಕಿ ತುರಿಕೊಂಡು ಹೋಗ್ತಿದ್ದಾರೆ. ಇವ್ರನ್ನ ಎತ್ತಾಕೊಂಡು ಹೋಗಿ ಏನು ಮಾಡಬೇಕಂತ ತೀರ್ಮಾನ ಮಾಡ್ತಾರೆ. ಏನಾದರೂ ಮಾಡಿ ಇವ್ರನ್ನ ಎದುರಿಸಿ ಬೆದರಿಸಿ ಈ ನಡೆಯುವಂಥ ಧರಣಿನ ನಿಲ್ಲಿಸ್ಬೇಕು. ಹಿಂಗಾದರೂ ಇವ್ರನ್ನ ಬೆದರಿಸಿದರೆ ನಾವು ಏನಾದ್ರು ಮಾಡ್ಬೋದು ಅಂತೇಳಿ ಇವರು ತೀರ್ಮಾನ ಇರ್ಬೋದು. ಆದರೆ ಕಾರ್ಮಿಕರ ನಾಯಕರು ಹೇಳೋದೊಂದೇ, ಕಾರ್ಮಿಕರು ಹೇಳೋದು ಒಂದೇ. ಯಾವುದೇ ಕಾರಣದಿಂದ ನಾವು ಜಗ್ಗಲ್ಲ, ಬಗ್ಗಲ್ಲ, ಯಾವುದೇ ಕಾರಣದಿಂದ ಧರಣಿ ನಿಲ್ಲಿಸಲ್ಲ, ನಮಗೇನು ಸೆಟ್ಲ್ಮೆಂಟ್ ಆಗಬೇಕು ಅದಾಗಬೇಕು, ಆದರೂ ಬಿಡಲ್ಲ ಅಂತೇಳಿ ಪಟ್ಟು ಹಿಡ್ದಿದ್ದಾರೆ ಕಣ್ರಿ.